ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ತಿನ್ನೋ ನನ್ ಮಗನೇ.
ಓ ಒಂದಕ್ಕ ರೆಡಿ ವೇ?
ಹಾ, ಅಯ್ಯೋ ಅಯ್ಯೋ ಅಯ್ಯೋ.
ಕಸನ್ ರೆಸಿಪಿ ಅಜಿ?
ಹಾಜಿ ರಾಗಿ ರೊಟ್ಟಿ.
ಹಾ, ರೊಟ್ಟಿ ಮೇಲೆ ಹಾಗೆ ಬೆಣ್ಣೆ ಹಾಕಿದ್ರೆ ನೋಡಿ ಎಷ್ಟು ಚಂದ ಕರಗಿ ಹೋಗ್ತಾ ಉಂಟು. ಸೂಪರ್ ಆದಂತ ರೊಟ್ಟಿ.
ಹೇಗೆ ಆಗಿದೆ?
ಒಳ್ಳೆಯದು, ಭಾರಿ ಒಳ್ಳೆಯದು, ಸೂಪರ್, ಬಿಸಿ ಬಿಸಿಯಾಗಿ ಸೂಪರ್ ಆಗಿದೆ.
ಹ್ಮ್
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ಹೆಂಡತಿ ರೊಟ್ಟಿ ಕಾಯಿಸುದು, ಗಂಡ ಇಲ್ಲಿ ಒಲೆ ಉರ್ಸುದು, ಕಪ್ಪಣೆ ಎಲ್ಲ ತೆಗೆದು ಕಟಿಂಗ್ ಮಾಡಿ.
Let's go. ಉಲ್ಲೆ.
ಎಣ್ಣೆ ಹಚ್ಚಿ ಸ್ನಾನವಾ ಆದಿತ್ಯವರ ನಿಮ್ದು?
ಅಕ್ಕಿಯವರು ಸಿಕ್ಕಿದ್ರೆ ಅಕ್ಕಿ ಸ್ನಾನ ಮಾಡುದು, ಇಲ್ಲಾಂದ್ರೆ ಹಾಗೇನೆ ಮಾಡುದು ಸ್ನಾನ.
ಹ್ಮ್ ಭಾರಿ ಚಂದದ ರೊಟ್ಟಿ, ತುಂಬಾ ಕಡಕ್ ಅಂತ ಸಹ ಏನಿಲ್ಲ ನೋಡಿ. ಇಲ್ಲಿ ಇವಾಗ ನಾಯಿ ಮಾವಿನ ಹಣ್ಣು ತಿಂತಾ ಇದೆ ನೋಡಿ. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ರವೀಂದ್ರ ಭಾವನ ಮನೆಗೆ ಬಂದಿದ್ದೇನೆ. ಅದೇ ರೀತಿ ಅಲ್ಲಿ ಬಂದಾಗ ನಮ್ಮ ವಂದನಕ್ಕ ಒಂದು ಒಳ್ಳೆ ಅಡುಗೆ ಮಾಡ್ತಾರೆ. ಅವರ ಜೊತೆ ತುಂಬ ರೆಸಿಪೀಸ್ಗಳನ್ನು ನಿಮಗೆ ಶೇರ್ ಮಾಡಿದ್ದೇನೆ ಕೂಡ, ಹಾಗೆ ಅವರನ್ನು ನೀವು ನೋಡಿದ್ದೀರಿ ಕೂಡ. ಅದೇ ರೀತಿ ಅವರು ಮಾಡುವಂಥ ರೆಸಿಪೀಸ್ಗಳು ಯಾವ ರೀತಿ ಇರ್ತದೆ ಅಂತ ಕೂಡ ನಿಮಗೆ ಗೊತ್ತು. ಯಾವಾಗಲೂ ಕೂಡ ಹೆಲ್ದಿ ಆದಂಥ ರೆಸಿಪಿಗಳನ್ನು ಮಾಡುವಂಥದ್ದು, ಅದೇ ರೀತಿ ರುಚಿಕರವಾದದ್ದು, ಒಳ್ಳೆ ಒಂದು ಡಯಟ್ ಫುಡ್ ಅಂತ ಕೂಡ ಹೇಳ್ಬೋದು. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಎಂಥ ರೆಸಿಪಿ ಮಾಡ್ತಾರಂತ ಅವ್ರ ಹತ್ರನೇ ಕೇಳೋಣ. ಒಂದಕ್ಕ ರೆಡಿ ವೇ?
ಹಾ, ಅಯ್ಯೋ ಅಯ್ಯೋ ಅಯ್ಯೋ.
ಕಸನ್ ರೆಸಿಪಿ ಅಜಿ?
ಹಾಜಿ ರಾಗಿ ರೊಟ್ಟಿ.
ಹಾ, ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಫ್ರೆಂಡ್ಸ್, ಇವತ್ತು ವಂದನಕ್ಕನ ಮನೆಗೆ ಬಂದಿದ್ದೇನೆ. ವಂದನಕ್ಕನ ಮನೆಗೆ ಬಂದ್ರೆ ನಿಮ್ಗೆ ಯಾವಾಗಲೂ ಒಂದು ಆರೋಗ್ಯಕರವಾದಂತ ರೆಸಿಪಿ, ಅದೇ ರೀತಿ ರುಚಿ ಕೂಡ ತುಂಬಾ ಚೆನ್ನಾಗಿರ್ತದೆ, ಡಯಟ್ ಫುಡ್ ಅಂತ ಕೂಡ ಹೇಳ್ಬೋದು. ಆ ಅವ್ರ ಹತ್ರ ಕೇಳುವ ಎಂತ ಒಂದು ಸ್ಪೆಷಲ್ ಮಾಡ್ತಾ ಇದ್ದಾರೆ ಹೇಳಿ.
ಸ್ಪೆಷಲ್ ರಾಗಿ ರೊಟ್ಟಿ.
ಹಾ, ರಾಗಿ ರೊಟ್ಟಿ ಅಂದ್ರೆ ನೋಡಿ ರಾ
ಅದು ಗೊತ್ತಿ ಅಂದ್ರೆ ಎಲ್ಲರಿಗೆ ಗೊತ್ತಿದ್ದದ್ದೇ, ನಾನು ಮಾಡುವ ರೀತಿಯಲ್ಲಿ ಮಾಡಿ ತೋರಿಸುವುದಷ್ಟೇ.
ಹಾ ಆಯ್ತು, ಓಕೆ, ಶುರು ಮಾಡುವ ಇವತ್ತಿನ ರೆಸಿಪಿ. ಎಂತೆಲ್ಲ ಬೇಕಂತ ಎಲ್ಲ ಹೇಳಿ.
ಶುರು
ಎಂತೆಲ್ಲ ಬೇಕು ರಾಗಿ ರೊಟ್ಟಿ ಮಾಡ್ಲಿಕ್ಕೆ?
ರಾಗಿ ರೊಟ್ಟಿಗೆ ರಾಗಿ ಹಿಟ್ಟು, ಇದು ರಾಗಿ ತಂದು ಮಿಲ್ಲಲ್ಲಿ ಪುಡಿ ಮಾಡಿ ತಂದದ್ದು.
ರಾಗಿ ಹಿಟ್ಟು, ಹ್ಮ್, ಓಕೆ, ಹಾ,
ಆಮೇಲೆ ತುರಿದದ್ದು ಕ್ಯಾರೆಟ್, ತುರಿದ ಮುಳ್ಳು ಸೌತೆ, ಮತ್ತು ಸ್ವೀಟ್ ಕಾರ್ನ್, ಕೊತ್ತಂಬರಿ ಸೊಪ್ಪು, ಸಪೂರ ಹೆಚ್ಚಿಟ್ಟದ್ದು ಶುಂಠಿ ಮತ್ತು ಕಾಯಿಮೆಣಸು, ತೆಂಗಿನ ತುರಿ, ಮೊಸರು, ಉಪ್ಪು.
ಸರಿ, ಹ್ಮ್, ಓಕೆ, ಆಯ್ತು. ಹ್ಮ್ ಸ್ವಲ್ಪ ಜೀರಿಗೆ ಅಂತೆ. ಇದೀಗ ರಾಗಿ ಹಿಟ್ಟು ಎಷ್ಟು ತಗೊಂಡದ್ದು ಇದ್ರಲ್ಲಿ? ಒಂದೆರಡು ಬೌಲ?
ರಾಗಿ ಹಾಂ ಎರಡು ದೊಡ್ಡ ಬೌಲಲ್ಲಿ
ಆಯ್ತು, ಹ್ಮ್, ಒಂದು ಅರ್ಧ ಕೆಜಿ ಎಷ್ಟಿರ್ಬೋದು.
ಹ್ಞೂ ಇರ್ಬೋದು.
ಓಕೆ, ಈಗ ಮೊದಲಿಗೆ ಎಂತ ಮಾಡ್ಬೇಕು?
ಈಗ ಎಲ್ಲವನ್ನು ಮಿಕ್ಸ್ ಮಾಡಿದರೆ ಆಯಿತು.
ಹ್ಮ್
ಬೇಕಾದರೆ ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು, ಅಥವಾ ಸಬ್ಬಸಿಗೆ ಸೊಪ್ಪಿದ್ರೆ ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಒಂದೊಂದು ಹಿಡಿ ಹಾಕಲಿಕ್ಕೆ ಒಳ್ಳೆಯದಾಗ್ತದೆ.
ಹ್ಮ್ ಓಕೆ, ಹ್ಮ್ ತುರಿದ ಮುಳ್ಳು ಸೌತೆ,
ಹ್ಞೂ
ಸ್ವೀಟ್ ಕಾರ್ನ್
ಮತ್ತು ಶುಂಠಿ ಮತ್ತು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ಬೋದು.
ಕಾಯಿಮೆಣಸು
ಮಕ್ಕಳಿಗೆ ಅಂದರೆ ತಿನ್ನಲಿಕ್ಕೆ ಕಷ್ಟ ಆದರೆ ಮಿಕ್ ಹಾಂ ಗ್ರೈಂಡ್ ಮಾಡಿ ಹಾಕ್ಬೋದು.
ನಾ ಗ್ರೈಂಡ್ ಮಾಡಿಬಿಟ್ಟು ಹಾಕ್ಬೋದಲ್ಲ.
ಜೀರಿಗೆ,
ಹ್ಮ್
ಆಮೇಲೆ ತೆಂಗಿನ ತುರಿ ನಾನೆಲ್ಲ ಹಾಕುವುದಿಲ್ಲ, ಹಾಂ ಒಂದು ಎರಡು ಹಿಡಿಯಷ್ಟು ಹಾಕಿದ್ದೇನೆ.
ಸ್ವಲ್ಪ. ಇವಾಗ ಎಂತ ಹಾಕ್ತಿದ್ದೀರಿ?
ಮೊಸರು
ಆಯಿತು. ಹ್ಮ್ ಮನೆಯಲ್ಲೇ ಮಾಡಿರುವಂಥ ಫ್ರೆಶ್ ಆದ ಮೊಸರು,
ಮೊಸರು ಆಮೇಲೆ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು. ಒಳ್ಳೆ ಕಲರ್ಫುಲ್ ಆಗಿದೆ ಅಲ್ವಾ?
ಹ್ಞೂ
ಹ್ಮ್ ಕೇಸರಿ ಬಿಳಿ ಹಸಿರು.
ಆಗಸ್ಟ್ ಫಿಫ್ಟೀನ್ತಿಗೆ ಮಾಡಿ ಮಾಡ್ಬೋದು.
ಹೌದು,
ಆದರೆ ತಿನ್ನುವಾಗ ಮಾತ್ರ ಇದು ಕಾಯಿಸಿ ಆಗುವಾಗ ಇದು ಕಪ್ಪೆ ಇರ್ತದೆ,
ಅದೌದು.
ಸ್ವಲ್ಪ ಸ್ವಲ್ಪ ಕಾಣ್ತದೆ.
ಹ್ಮ್
ಇನ್ನು ಇದಕ್ಕೆ ಬೇಕಾದರೆ ನೀರು ಹಾಕ್ಬೋದು ಸ್ವಲ್ಪ.
ಹ್ಮ್
ಅಂದರೆ ಕೆಲವರಿಗೆ ಸ್ವಲ್ಪ ಅದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಬೇಕಾದರೆ ಗೋಧಿ ಹಿಟ್ಟು ಹಾಕ್ಬೋದು.
ಹ್ಮ್
ನಾನು ಹಾಕುವುದಿಲ್ಲ, ಅಂದರೆ ಕೆಲವರು ಅದು ಮಾಡಲಿಕ್ಕೆ ಕಷ್ಟ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್
ಈಗ ಕೊನೆಗೆ ಉಪ್ಪು ಹಾಕ್ತೇನೆ ಸ್ವಲ್ಪ.
ಹ್ಮ್ ಹಾ ಎಂತ ಅಂತ ದೊಡ್ಡಮ್ಮನ ಹತ್ರ ಕೇಳು.
ಇದೆಂತ ಎಂತ
ಯಾವುದು ಇದು? ರಾಗಿ ರೊಟ್ಟಿ. ಇದು ತಿಂದರೆ ಉಂಟಲ್ಲ ಗಟ್ಟಿ ಆಗ್ತದೆ.
ಹ್ಮ್ ಬಿಡುದಿಲ್ಲ.
ಹಾಂ, ಎಷ್ಟು ದೂರ ಸಹ ಓಡ್ಬೋದು, ಎಷ್ಟು ಮೇಲೆ ಸಹ ಹಾರ್ಬೋದು, ಆಯ್ತಾ?
ಓ ಅಥರ್ವ ನೋಡು, ಸ್ವಲ್ಪ ತಿಂದು ಗಟ್ಟಿಯಾಗು ಹಡ್ಕುಟೆ.
ಟೂ ಹಂಡ್ರೆಡ್ ಮೀಟರ್ ರೇಸಲ್ಲಿ ಫಸ್ಟ್ ಬರ್ಲಿಕ್ಕೆ ಉಂಟು.
ಈಗ ಇದಕ್ಕೆ ನೀರು ಹಾಕದೆ ಅದ್ರಲ್ಲೇ ಅಲ್ವಾ? ಅಂದ್ರೆ ಮುಳ್ಳು ಸೌತೆ ನೀರಿತ್ತಲ್ಲ.
ಹ್ಮ್ ಮುಳ್ಳು ಸೌತೆಯಲ್ಲಿ ನೀರು ಬೇಕಾದ್ರೆ, ಅಂದ್ರೆ ಸ್ವಲ್ಪ ಗಟ್ಟಿ ಆದ್ರೆ ನೀರು ಹಾಕೊಳ್ಬೋದು.
ಹ್ಮ್ ಬೇಡ, ಇದು ಕರೆಕ್ಟ್ ಉಂಟು ಈಗ ಅದ ಅಲ್ಲ.
ಹ್ಮ್ ಹ್ಮ್
ರೊಟ್ಟಿ ತಟ್ಟುದ ಕಾವಲಿಯಲ್ಲಿ ಡೈರೆಕ್ಟ್ ಆಗಿ ಎಲ್ಲ ಬಟರ್ ಪೇಪರ್ ಯೂಸ್ ಮಾಡ್ತೀರಾ?
ಇಲ್ಲ, ನಾನು ಬ ಎರಡು ಹೇಗೆ ಬೇಕೋ ಹಾಗೆ ಮಾಡ್ಬೋದು
ಹ್ಮ್ ಬಾಳೆ ಎಲೆಯಲ್ಲಿ ಮಾಡಿ ಹಾಕ್ಬೋದಲ್ಲ.
ಮಾಡ್ಬೋದು ಹೇಗೆ ಸಹ ಮಾಡ್ಬೋದು.
ಹ್ಮ್
ಎರಡು ರೀತಿ ಬೇಕಾದ್ರೆ ಮಾಡಿ ತೋರಿಸುವ.
ಎಣ್ಣೆ ಹಾಕಿದಾರ?
ಕೆಲವರು ಎಂತ ಹೇಳ ಗೊತ್ತುಂಟ, ಇದು ಅಂದರೆ ಇನ್ನು ಸ್ವಲ್ಪ ಕನ್ಸಿಸ್ಟೆನ್ಸಿ ಬರಲಿಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತಾರೆ.
ಹ್ಮ್ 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 ಹೌದು.
ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಅಂಟಲ್ವಾ, ಹಾಗೆ ತರಕಾರಿ ಎಲ್ಲ ನಾವು ಜಾಸ್ತಿ ಹಾಕುವಾಗ ಇದರಲ್ಲಿ ಅಂಟು ಅಷ್ಟು ಇರುವುದಿಲ್ಲ ಅಂತ ಹೇಳಿ ಸ್ವಲ್ಪ ಗೋಧಿ ಹಿಟ್ಟು ಸ್ವಲ್ಪ ಹಾಕಿದರೆ ಆಯಿತು.
ಓಕೆ. ಹಾ ಹ್ಮ್ ಮೆಣ್ಣೇರು ಬರ್ತಾರೆ.
ಅವರಿಗೆ ಕೊಡುವ ತಿನ್ನಲಿಕ್ಕೆ.
ಹ್ಮ್
ಮಮ್ಮ ರಮಣಿಯ
ನೋಡಿ, ನನ್ನ ಮಾವ ಬಂದ್ರಿಲ್ಲಿ.
ಪೇಪರಿಗೆ ಸ್ವಲ್ಪ ಎಣ್ಣೆ ಹಚ್ಚುದು.
ಹಾ ಈಗ ಇದು ಬಟರ್ ಪೇಪರ್ ಅಲ್ಲ?
ನಾನು ತೆಂಗಿನೆಣ್ಣೆ ಹಾಂ ತೆಂಗಿನೆಣ್ಣೆ ಹಚ್ಚುದು ಸ್ವಲ್ಪ.
ಹ್ಮ್ ಹ್ಮ್
ಆಮೇಲೆ ಒಂದು ಇಷ್ಟು ಇಷ್ಟು ದೊಡ್ಡದು ತಗೊ ತಗೊಂಡಿದ್ದೇನೆ.
ಹ್ಮ್
ತಗೊಂಡು ಇದು ಹಿಟ್ಟು ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಇಟ್ಟರೆ ಒಳ್ಳೆ ಇದಾಗ್ತದೆ.
ಹ್ಮ್
ಅಂದರೆ ಮಿಕ್ಸ್ ಆಗಿ ಉಂಟಲ್ಲ ಸ್ವಲ್ಪ, ನಾವು ಮೊಸರು ಉಪ್ಪು ಅದೆಲ್ಲ ಹಾಕಿರ್ತೇವಲ್ವ.
ಹಾ ಹ್ಮ್ ಹ್ಮ್ ಹೌದು, ಒಳ್ಳೆ ಒಂದು ಎಳ್ಕೊಂಡು ಅದು ಚಂದಾಗಿರ್ತದೆ.
ಹಾಂ ಹೌದು, ಇನ್ನೂ ಸಹ ಒಳ್ಳೆಯದಾಗ್ತದೆ.
ಹ್ಮ್
ಇದಕ್ಕೆ ಬೇರೆ ತರಕಾರಿ ಬೇಕಾದರೆ ಅದನ್ನೆಲ್ಲ ಹಾಕ್ಬೋದು, ಅಥವಾ ಸೊಪ್ಪು ಹಾಕ್ಬೋದು, ಮೂಲಂಗಿ ಬೇಕಾದರೆ ಮೂಲಂಗಿ ತುರು ತುರಿದು ಹಾಕ್ಬೋದು.
ಹ್ಮ್
ಹಂಚು ಕಾದಿದೆ
ಹ್ಮ್
ಗಲ್ತಾ.
ಹ್ಮ್
ಹಾಂ.
ಹೌದಾ?
ಹಾಂ.
ಹ್ಮ್ ಹ್ಮ್ ರಾಗಿ ರೊಟ್ಟಿ.
ಹಾಂ.
ಹ್ಮ್ ಹಾ
ಈಗ ಮುಚ್ಚಿಡು ಆಯ್ತಾ?
ಹಾ ನೋಡಿ, ಶ್ರೀನಿವಾಸ್ ಕಿಣಿ ಅವರು ನನ್ನ ಮಾವ ಮಿಣ್ಣರು.
ಹಾಂ. ಹಾಂ.
ಹಾ, ರಾಗಿ ರೊಟ್ಟಿ ಈಗ ಮಾಡ್ತಾ ಇದ್ದಾರೆ, ಒಂದು ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡಿ ನೋಡ್ಬೇಕು ನೀವೀಗ.
ಹಾ ಆಯ್ತು.
ಆ
ಅಜ್ಜ ಪುಳ್ಳಿ
ಒಂದ್ ಸೈಡ್ ಕಾದಿದೆ, ತುಪ್ಪ ಬೇಕಾದ್ರೆ ತುಪ್ಪ ಹಾಕ್ಬೋದು.
ಹ್ಮ್ ಮಾತ್ರ ಸಾಕು. ಆಯ್ತಾ, ಎಂತ ರಾಗಿ ರೊಟ್ಟಿ ಮಾರೆ ನೋಡಿ, ಎಲ್ಲಿ ಸಿಗ್ಲಿಕ್ಕಿಲ್ಲ ನಿಮ್ಗೆ ಇಷ್ಟು ಒಳ್ಳೆ ರಾಗಿ ರೊಟ್ಟಿ. ನೀವು ಕೂಡ ಇದೆಲ್ಲ ವೆಜಿಟೇಬಲ್ಸ್ ಹಾಕಿ ತಿನ್ನಿ, ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ಆರೋಗ್ಯಕ್ಕೆ ಭಾರಿ ಒಳ್ಳೆಯದು, ರುಚಿ ಕೂಡ ತುಂಬಾ ಚೆನ್ನಾಗಿರ್ತದೆ. ನಾನು ಆಲ್ರೆಡಿ ತಿಂದಿದ್ದೇನೆ ಇವರು ಮಾಡಿರುವಂತ ರಾಗಿ ರೊಟ್ಟಿ, ಆದ್ರೂ ಹೇಳುದು ನಿಮ್ಗೆ. ಹಾ
ಹಲೋ
ಹಲೋ ಬಿಟಿ. ಫ್ರೆಂಡ್ಸ್, ಈಗ ಬಾಳೆ ಎಲೆ ಬೇಕಿತ್ತು, ಅದಕ್ಕೆ ಬಾಳೆ ಎಲೆ ತೆಗಿಲಿಕ್ಕೆ ಬಂದಿದ್ದೇವೆ ತೋಟಕ್ಕೆ. ನೋಡಿ, ಲಾಸ್ಟ್ ಟೈಮ್ ಇವರ ತೋಟ ತೋರಿಸಿದಾಗ ನಾನು ಎಂಥವೂ ಇರಲಿಲ್ಲ, ಅಂದರೆ ಸಣ್ಣ ಸಣ್ಣ ಗಿಡ ನೆಟ್ಟದಷ್ಟೇ. ಒಂದು ವರ್ಷದೊಳಗೆ ಹೇಗಾಗಿದೆ ನೋಡಿ ಈಗ ಎಲ್ಲವೂ ಕೂಡ. ಅದೇ ರೀತಿ ಇಲ್ಲಿ ಆದಿತ್ಯ ಅವರ ಮಗ ಬಾಳೆ ಎಲೆಯನ್ನು ಕಟ್ ಮಾಡ್ತಾ ಇದ್ದಾನೆ. ಇದು ನಮಗೆ ಸರ್ವ್ ಮಾಡಲಿಕ್ಕೂ ಕೂಡ ಬೇಕು, ಅದೇ ರೀತಿ ಬಾಳೆ ಎಲೆಯಲ್ಲಿ ಕೂಡ ರೊಟ್ಟಿಯನ್ನು ಯಾವ ರೀತಿ ತಟ್ಟಿ ಮಾಡಬಹುದು ಅಂತೇಳಿ ಅಕ್ಕ ತೋರಿಸ್ತಾರೆ. ಅಮ್ಮ ಬಿಟ್ಟಿ ಮಾಯಿ ಬಿಟಿ, ಹೆಂಡತಿ ಹೆಂಡತಿ ರೊಟ್ಟಿ ಕಾಯಿಸುದು, ಗಂಡ ಇಲ್ಲಿ ಒಲೆ ಉರಿಸುದು.
ಹಾಯ್ ಬಿಟ್ಟಿ
ಒಂದಿತ್ತೆ ಮೀಯರೆಗ
ಹಾ, ಬಿಸಿ ನೀರು
ಹಾ ಹಾ ಚಂದ ಕ್ರೋಪ್ ಎಲ್ಲ ಮಾಡಿ ಕಪ್ಪಣೆ ಎಲ್ಲ ತೆಗೆದು
ಕಟಿಂಗ್ ಮಾಡಿ ಬಂದದ್ದು.
ಉಲೆ ಕಸ ನಂಬೈತ
ಕಟಿಂಗ್ ಮಾಡಿ ಎಲ್ಲ ಹೇರ್ ಕಟಿಂಗ್ ಮಾಡಿ ಬಂದೆ. ಎಣ್ಣೆ ಹಚ್ಚಿ ಸ್ನಾನವಾ ಆದಿತ್ಯ ಅವರ ನಿಮ್ದು?
ಏ, ಹಚ್ಚುವವರು ಸಿಕ್ಕಿದ್ರೆ ಹಚ್ಚಿ ಸ್ನಾನ ಮಾಡುದು, ಇಲ್ಲಾಂದ್ರೆ ಹಾಗೇನೆ ಮಾಡುದು ಸ್ನಾನ.
ಅಪೈತ ಅಪೈತ.
ನಮ್ಗೆ ಹಚ್ಚಲಿಕ್ಕೆ ಉದಾಸೀನ ಆಗ್ತದೆ.
ಅಯ್ಯೋ ರಾಮಚಂದ್ರ,
ಹೌದೀಗ ಹೌದೀಗ ಕೂದಲು ಕಟ್ ಮಾಡಿ ಬಂದದ್ದು.
ಹೌದು, ನೀನ್ ಮುಟ್ಬೇಡ ಅವರನ್ನು.
ಆಯ್ತಾಯ್ತು ಆಯ್ತು. ಇದೆಂತ
ಓ ಬೆಂಕಿ ಉರಿ ಇದು ಇದೆಲ್ಲ ನೋಡಿದ್ರೆ ಇಲ್ಲಿ ಒಂದು ಬಿಸಿ ನೀರು ಎಂದ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಹೋಗುವ ಅಂತ ಆಗ್ತದೆ.
ಅಮ್ಮ ಅಮ್ಮ ವೈರ್ ಬೇಡ ಅಮ್ಮ, ವೈರಿ ವೈರಿ.
ಹಾ ಒಬ್ಬೋ ಭಾರಿ ಬಿಸಿ ಆಗ್ತದೆ ಅಲ್ಲಿ ಬೆಂಕಿ ಮಾಡಿದ ಕೂಡಲೇ ಇಲ್ಲಿ ನೀರು ಬಿಸಿ ಆಗ್ತದೆ ಮಾರೆ.
ಆಗ ಬೆಳಿಗ್ಗೆ ಸ್ವಲ್ಪ ಮಾಡಿ ಹೋಗಿದೆ.
ಶ್ಯೆ. ಹಾಗೆ. ಹಾ ನೋಡಿ, ಇನ್ನೊಂದು ರೊಟ್ಟಿ ರೆಡಿ ಆಗಿದೆ. ಇಲ್ಲೊಂದು ಇಲ್ಲೊಂದು. ಹ್ಮ್ ಭಾರಿ ಚಂದದ ರೊಟ್ಟಿ. ಹ್ಮ್ ಕಟ್.
ಸ್ಮೂತ್ ಆಸ ಖಡಕ್ म्हणून काय ना पळे.
ಹ್ಮ್ ಸಾಫ್ಟ್ ರೊಟ್ಟಿ ಅಲ್ಲ, ತುಂಬಾ ಕಡಕ್ ಅಂತ ಸಹ ಏನಿಲ್ಲ ನೋಡಿ.
ನೋಡಿ, ಬಿಸಿ ಬಿಸಿ ರೊಟ್ಟಿ ಮೇಲೆ ಹಾಗೆ ಬೆಣ್ಣೆ ಹಾಕಿದ್ರೆ ನೋಡಿ ಎಷ್ಟು ಚಂದ ಕರಗಿ ಹೋಗ್ತಾ ಉಂಟು. ಸೂಪರ್ ಆದಂತ ರೊಟ್ಟಿ ರೆಡಿಯಾಗಿದೆ. ಇದಕ್ಕೆ
ಇದಕ್ಕೆ ಎಳ್ಳು ಎಳ್ಳಿದ್ದು ಚಟ್ನಿ ಮಾಡ್ತಾರೆ.
ಯಾವುದು?
ಗದಗ್ ಗದಗೆಲ್ಲ ಉಂಟಲ್ಲ, ಅಲ್ಲೆಲ್ಲ ಹುಚ್ಚೆಳ್ಳು ಚಟ್ನಿ ಅಂತ ಹೇಳ್ತಾರೆ.
ಹ್ಮ್ ಹಾ
ಅದನ್ನು ಮಾಡಿ ರಾಗಿ ರೊಟ್ಟಿ ಒಟ್ಟಿಗೆ ನಂಚ್ಕೊಂಡು ತಿನ್ನುದವರು, ಚಟ್ನಿ ಪುಡಿ.
ಹ್ಮ್ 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 ಹ್ಮ್
ಈಗ ನಾನು ನನ್ನ ಮಾವನಿಗೆ ಕೊಡ್ತೇನೆ ಆಯ್ತಾ ಫಸ್ಟ್.
ಆಯ್ತು. ಹ್ಮ್
ಹೇಗೆ ಆಗಿದೆ?
ಒಳ್ಳೆಯದು, ಭಾರಿ ಒಳ್ಳೆಯದು, ಸೂಪರ್, ಬಿಸಿ ಬಿಸಿಯಾಗಿ ಸೂಪರ್ ಆಗಿದೆ ರಾಗಿ ರೊಟ್ಟಿ.
ಹ್ಮ್
ಹ್ಞೂ ನನ್ನ ಸೊಸೆ ಮೋಕದ ಸೊಸೆ ಮಾಡಿ ಕೊಟ್ಟದ್ದು.
ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ತಿನ್ನೋ ನನ್ ಮಗನೇ.
ಓ, ಹುಚ್ಚೆಳ್ಳು ಚಟ್ನಿ ಇಲ್ಲ ಇಲ್ಲಿ, ಕಾಯಿ ಚಟ್ನಿ.
ಹ್ಮ್
ಹ್ಮ್
ಹೇಗಾಗಿದ?
ಒಳ್ಳೆಯದಾಗಿದೆ.
ಹ್ಮ್
ಹೌದಾ?
ಸ್ವರ್ಗ ಸ್ವರ್ಗ. ನಾಳೆ ಇದೆ ನಮ್ಮ ಮನೆಯಲ್ಲಿ, ಅಂದ್ರೆ ನಾನು ಮಾಡುದು.
ಫ್ರೆಂಡ್ಸ್, ಇವಾಗ ಇನ್ನೊಮ್ಮೆ ರೊಟ್ಟಿ ಕಾಯಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಹೀಗೆ ತುಪ್ಪ ಹಾಕಿ ರೊಟ್ಟಿ ಕಾಯಿಸ್ಬೇಕು, ಎಂಥ ರುಚಿ ಮಾರೆ, ನಿಜವಾಗ್ಲೂ ಬಾಯಲ್ಲಿ ಇಟ್ಟರೆ ಕರಗಿ ಹೋಗ್ತದೆ. ಹಾಗೆ ಬಾಳೆ ಎಲೆಗೆ ಕೂಡ ಒಂಚೂರು ಎಣ್ಣೆಯನ್ನು ಹಚ್ಚಿ ರೊಟ್ಟಿಯನ್ನು ಈ ರೀತಿ ಅಕ್ಕ ತಟ್ತಾ ಇದ್ದಾರೆ. ಆಮೇಲೆ ಹೆಂಚಲ್ಲಿ ಈ ರೊಟ್ಟಿಯನ್ನು ಹಾಕಿ ಬಾಳೆ ಎಲೆಯಲ್ಲಿ ನಾವು ಮಾಡಿರುವಂಥ ರೊಟ್ಟಿಯನ್ನು ಈ ರೀತಿ ಹಾಕೋದು. ಎರಡು ಸೆಕೆಂಡ್ ಹಾಗೇ ಬಿಟ್ಟು ಆಮೇಲೆ ಇದನ್ನು ತೆಗಿಬೇಕು. ಬಾಳೆ ಎಲೆಯನ್ನು ನೀಟಾಗಿ ಒಂದು ಚೂರು ಅಂಟಿಕೊಳ್ಳೋದಿಲ್ಲ ನೋಡಿ, ಕ್ಲೀನಾಗಿ ರೊಟ್ಟಿ ಆಗ್ತದೆ. ಹಾಗೆ ಮತ್ತೆ ತುಪ್ಪ ಹಚ್ಚಿ ಇದನ್ನು ಎರಡು ಬದಿಗಳನ್ನು ಕಾಯಿಸಿದರೆ ಸೂಪರ್ ಆದ ರೊಟ್ಟಿ ರೆಡಿ.
ಎಣ್ಣೆ ಹಚ್ಚಿ ಸ್ನಾನ ಮಾಡಿದ್ರಾ?
ಎಣ್ಣೆ ಯಾರು ಹಚ್ಚಿ, ನಾನು ಹಾಗೆ ಸ್ನಾನ ಮಾಡಿ ಬಂದೆ. ನಿಮ್ಮ ರೊಟ್ಟಿ ಆಗ್ತಾ ಇತ್ತಲ್ಲ.
ಹೌದೌದು.
ಮತ್ತೆ ಕಾಯ್ಲಿಕ್ಕಿಲ್ಲ, ಸ್ನಾನ ಲೇಟ್ ಆಯ್ತು ಆಗಲೇ.
ಶುಂಠಿ ಮನೆ ಹೇಗಾಗಿದೆ ಹೇಳು? ತಿನ್ನು, ತಿಂದಿಯಾ? ಕೈ ನೆಲಕ್ಕೆ ಕೊಡಬಾರ್ದು ತಿನ್ನುವಾಗ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಜಗಲಿಯ ಮೂಲೆಯಲ್ಲಿ ಮಲಗಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಜಗಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಅಡುಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ ಉರುಳಿದೆ, ಅಡುಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ ಉರುಳಿದೆ. ಮರಿ ಬೆಕ್ಕು ಹಾಲು ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ.
ಕುಡಿದು ಓಡಿದೆ.
ಗಗನದಲ್ಲಿ ಮುಗಿಲ ಮೇಲೆ ಏನಿದೆ ಏನಿದೆ, ಬೆಳ್ಳಿ ಬಟ್ಟಲೊಂದು ಅಲ್ಲಿ ತೇಲಿದೆ ತೇಲಿದೆ. ಹಾರಿ ಹೋಗುವ ಹಕ್ಕಿ ಈಗ ಎಲ್ಲಿದೆ ಎಲ್ಲಿದೆ, ಹಾರಿ ಹೋಗಿ ಮರದ ಮೇಲೆ ಕುಳಿತಿದೆ ಕುಳಿತಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ,
ಹಾ, ಅನಿಪುರ ಅನಿಕಾ.
ಹಾಯ್.
ಹೇಗಾಗಿದೆ ದೊಡ್ಡಮ್ಮ ಮಾಡಿದ್ದು ರಾಗಿ ರೊಟ್ಟಿ?
ಒಳ್ಳೆ ಆಗಿದೆ. ಹಾಯ್ ಫ್ರೆಂಡ್ಸ್, ನಾನೀಗ ಇವತ್ತು ಸ್ವೀಟ್ ಕಾರ್ನ್ ಹೇಗೆ ತಿನ್ನೋದಂತ ಹೇಳ್ಕೊಡ್ತೀನಿ. ಫಸ್ಟ್ ಸ್ವೀಟ್ ಕಾರ್ನ್ ತಗೊಳ್ಬೇಕು, ಮತ್ತೆ ಆ ಮಾಡುದು, ಬಾಯಿ ಆ ಆ ಮಾಡುದು.
ಬಿಟ್ಟಿ ಬಾಯ್ ಅಂಬು ಕೌಚು ಗೊತ್ತು. ಹಾ ಅಯ್ಯೇ ಕೊಳ. ನೋಡಿ ಫ್ರೆಂಡ್ಸ್, ಇಲ್ಲಿ ಇವಾಗ ನಾಯಿ ಮಾವಿನ ಹಣ್ಣು ತಿಂತಾ ಇದೆ ನೋಡಿ.
ಗೆ ಕಾ ಆಮೇಲೆ
ಅಥರ್ವ ನೋಡಿ, ಅವಳ ಡ್ರೆಸ್ ತೆಗೆದು ಈಗ ಅಣ್ಣನ ಡ್ರೆಸ್ ಹಾಕಿದ್ದಾಳೆ. ಅದು ನಾಯಿಗೆ ಕೊಡ್ಬೇಕಂತೆ ಡ್ರೆಸ್, ನಾಯಿಗೆ ಸಹ ಡ್ರೆಸ್ ಹಾಕ್ಬೇಕಂತೆ. ಓಲ್ಡ್ ಡ್ರೆಸ್ ಅದು. ಬಿಟ್ಟಿ ಛೇ ಬಿಟ್ಟಿ ಹಂಗ ಪಡ್ಕೋ ತಿಕ್ಕ ಹಂಗ ಪಳ ಮಾಡ್ರೆ.
ಗೆ.
ಈ ಅಥರ್ವನ ಡ್ರೆಸ್ ಹಾಕಿ ಬಿಟ್ಟಿ ಬಾರಿ ಶೇಲೆ ಮಾಡ್ತಿದ್ದಾಳೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.